ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ರೇಷನ್ ಅಕ್ಕಿಯನ್ನು ಯೂಸ್ ಮಾಡಿಕೊಂಡು ತುಂಬಾ ಸ್ಮೂತಾದಂತಹ ಇಡ್ಲಿಯನ್ನು ಮನೆಯಲ್ಲೇ ಹೇಗೆ ಮಾಡೋದು ಸಿಂಪಲ್ಲಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ನಾನಿಲ್ಲಿ ಈ ಬೌಲಲ್ಲಿ 2 ಬೌಲಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅಳತೆ ನೋಡಿಕೊಂಡು ಹಾಕ್ಕೊಳ್ಳಿ, ಸೇಮ್ ನಿಮಗೂ ಕೂಡ ಇದೇ ರೀತಿ ಚೆನ್ನಾಗಿ ಬರುತ್ತೆ. ಈ ಅಕ್ಕಿಯಲ್ಲಿ ತುಂಬಾ ಪೌಡರ್ ಪೌಡರ್ ಆಗಿರುತ್ತೆ. ಹಾಗಾಗಿ ಇದನ್ನು ಒಂದು 2ರಿಂದ 3 ಸಲ ತುಂಬಾ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಒಂದು 3-4 ಸಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ತೊಗೊಂಬಂದಿದ್ದೀನಿ. ನೋಡಿ, ಈ ರೀತಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ನಂತರ ನಾನೇನು ಅಕ್ಕಿಯನ್ನು ತೊಗೊಂಡೆ ಅಲ್ವಾ, ಅದೇ ಬೌಲಿಗೆ ಅರ್ಧ ಬೌಲಷ್ಟು ನಾನಿಲ್ಲಿ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಈ ಉದ್ದಿನ ಬೇಳೆಯನ್ನು ಕೂಡ ಕ್ಲೀನಾಗಿ ತೊಳೆದು ಇಟ್ಕೋಬೇಕಾಗತ್ತೆ. ಈ ಅರ್ಧ ಬೌಲ್ ಉದ್ದಿನ ಬೇಳೆ ಪೂರ್ತಿಯಾಗಿ ನೆಂದು ಒಂದು ಬೌಲಷ್ಟು ಸಿಗುತ್ತೆ ನಮಗೆ. ಹಾಗಾಗಿ ಕ್ಲೀನಾಗಿ ತೊಳೆದು ಏನಿಲ್ಲ ಅಂದರೂ 4 to 5 hours ಇದನ್ನು ಚೆನ್ನಾಗಿ ನೆನೆಸ್ಕೋಬೇಕಾಗುತ್ತೆ. 4 to 5 hours ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಉದ್ದಿನಬೇಳೆ ಉಬ್ಬಿ ಬಂದಿದೆ. ಇಷ್ಟಾದರೆ ಸಾಕು. ನಾನೀಗ ಇದನ್ನು ಫುಲ್ ಸ್ಮೂತಿಯಾಗಿ ಫಸ್ಟ್ ಇಲ್ಲಿ ಅಕ್ಕಿಯನ್ನು ನಾನೀಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಅಕ್ಕಿಯನ್ನು ಹಾಕ್ಕೊಂಡು ಪೂರ್ತಿ ಸ್ಮೂತಾಗಿ ಗ್ರೈಂಡ್ ಮಾಡಬೇಕಾಗುತ್ತೆ. ತುಂಬ ಸ್ಮೂತಾಗಿ ರುಬ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ, ಫಸ್ಟ್ ಟೈಮ್ ಒಂದ್ಸಲ ಈ ಸಾಫ್ಟಾಗಿ ಈ ರೀತಿ ರುಬ್ಕೊಂಡು ಪುನಃ ಮತ್ತೆ ಕ್ಯಾಪನ್ನು ಕ್ಲೋಸ್ ಮಾಡಿ ಇನ್ನೊಂದು ಸಲ ರುಬ್ಕೋಬೇಕು. ಸ್ವಲ್ಪ ಫ್ಲಂಬಿ ಫ್ಲಂಬಿಯಾಗಿ ಬರಬೇಕು ಹಿಟ್ಟು. ಸೊ ಹಾಗಾಗಿ ಇನ್ನೊಂದು ಸಲ ನಾನು ರುಬ್ಕೋತಾ ಇದ್ದೀನಿ. ಜಾಸ್ತಿ ರುಬ್ಬಿದಷ್ಟು ಹಿಟ್ಟು ಈ ರೀತಿ ಬಬಲ್ಸ್ ಬಬಲ್ಸ್ ಥರ ಬರುತ್ತೆ ನೋಡಿ. ಈ ರೀತಿಯಾಗಿ ಕ್ಲೀನಾಗಿ ರುಬ್ಕೊಂಡ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಬೆಳಗ್ಗೆ ಹೊತ್ತು ಅಕ್ಕಿ ಹಿಟ್ಟು. ಹಾಗಾಗಿ ಸ್ಮೂತಾಗಿ ರುಬ್ಕೋಬೇಕಾಗತ್ತೆ. ರುಬ್ಕೊಂಡಿದ್ದೀನಿ. ಇದೇ ರೀತಿ 2 ಸಲ ನಾನಿಲ್ಲಿ ರುಬ್ಬಿ ಹಾಕೋತಾ ಇದ್ದೀನಿ ಒಂದು ಪಾತ್ರೆಗೆ. ನಂತರ ಒಂದು ಬೌಲಷ್ಟು ನೆನೆಸಿರುವಂತಹ ಉದ್ದಿನಬೇಳೆ, ಒಂದು ಬೌಲಷ್ಟು ವೈಟ್ ರೈಸನ್ನು ಹಾಕೋತಾ ಇದ್ದೀನಿ. ಯಾವುದಾದ್ರೂ ಸರಿ ಅನ್ನ, ಸೊಸೈಟಿ ಅಕ್ಕಿಯಲ್ಲಿ ಮಾಡಿದ್ದಾದರೂ ಆಯಿತು, ಸೋನಾ ಮಸೂರಿ ಅಕ್ಕಿ ಆದರೂ ಆಯಿತು, ಅದನ್ನು ಕೂಡ ಈ ರೀತಿ ಪೂರ್ತಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ರುಬ್ಬಿರುವಂತಹ ಹಿಟ್ಟನ್ನು ನಾನೀಗ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಂತರ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಕೈನಲ್ಲೇ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಸ್ಪೂನಲ್ಲಿ ಸೌಟಲ್ಲಿ ಎಲ್ಲ ಮಿಕ್ಸ್ ಮಾಡೋಕೆ ಹೋಗ್ಬಿಡಿ. ಕೈನಲ್ಲೇ ಎಷ್ಟು ಆಗುತ್ತೋ ಅಷ್ಟು ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಹಿಟ್ಟು ಈಗಲೇ. ಇನ್ನು ಬೆಳಗ್ಗೆ ಹೊತ್ತಿಗೆ ಚೆನ್ನಾಗಿ ಉಬ್ಬಿರುತ್ತೆ ಇದು. ನಂತರ ಇದನ್ನು ಕ್ಲೋಸ್ ಮಾಡಿ ಒಂದು 10ರಿಂದ 11 ಗಂಟೆಗಳ ಕಾಲ ನಾನು ಇದನ್ನು ಬಿಟ್ಟಿರೋದು. ಎಷ್ಟು ಕ್ಲೀನಾಗಿ ಉಬ್ಬಿದೆ ನೋಡಿ. ನಾನೀಗ 7 ಗಂಟೆ ಟೈಮ್ ಆಗಿದೆ. ಈಗ ತಿಂಡಿ ಮಾಡೋದಕ್ಕೋಸ್ಕರ ಅಂತ ನಾನು ಈಗಲೇ ಮಾಡ್ಕೋತಾ ಇದ್ದೀನಿ. ನೀವಿನ್ನೂ ಲೇಟಾಗಿ ಮಾಡೋದಾದರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ ಇದು. ಕ್ಲೀನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಉಬ್ಬಿದರೆ ಸಾಕು. ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೀವು ಈಗಲೂ ಕೂಡ ನೋಡ್ಬೋದು, ನಾನು ಇಡ್ಲಿ ಪಾತ್ರೆಗೆ ಇಡುವಾಗ ಹಿಟ್ಟು ಎಷ್ಟು ಕೆಳಾಗಿದೆ. ಆ್ಯಂಡ್ ಈಗ ಒಂದು 10 ನಿಮಿಷ ಇದನ್ನು ಕುಕ್ ಮಾಡಿದ ನಂತರ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಈಗ ಇಡ್ಲಿ ಪ್ಲೇಟನ್ನು ಇಟ್ಟು ನಾನಿಲ್ಲಿ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಇದನ್ನು ಹೈ ಫ್ಲೇಮ್ನಲ್ಲಿ ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಕ್ಲೀನಾಗಿ ಬೆಂದ ನಂತರ ಒಂದು 10 ಮಿನಿಟ್ಸ್ ಆಗಿದೆ ನೋಡಿ. ಈಗ ನೋಡ್ಬೋದು ನೀವು ಇಡ್ಲಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಈ ವಿಧಾನದಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಪರ್ಫೆಕ್ಟ್ ಆದಂತಹ ಇಡ್ಲಿ ಸಿಗುತ್ತೆ ನಿಮಗೆ. ತುಂಬಾ ಸಾಫ್ಟ್ ಆಗಿದೆ ಇಡ್ಲಿ ಕೂಡ. ಗಟ್ಟಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಹಾಕೋಕ್ಕೆ ತುಂಬಾ ಕಷ್ಟ ಆಗ್ಬೋದು. ಬಟ್ ಈ ರೀತಿ ಮಾಡಿ ನೋಡಿ, ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಮಧ್ಯಾಹ್ನದವರೆಗೂ ಇಡ್ಲಿ ಇದೇ ರೀತಿ ಸಾಫ್ಟಾಗಿರುತ್ತೆ. ಎಷ್ಟು ಚೆನ್ನಾಗಿ ಫ್ಲಂಬಿ ಫ್ಲಂಬಿಯಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವೇ. ಎಷ್ಟು ಸಿಂಪಲಾಗಿ ರೇಷನ್ ಅಕ್ಕಿಯಿಂದ ಈ ರೀತಿ ಮಲ್ಲಿಗೆ ಹೂವಿನಂಥ ಇಡ್ಲಿಯನ್ನು ಮಾಡ್ಕೊಂಡ್ವಿ ಅಂತ ನೋಡಿದ್ವಿ ಅಲ್ವಾ? ನೀವು ಕೂಡ ಟ್ರೈ ಮಾಡಿ. ಹಾಗೆ ಯಾರಿಗೆಲ್ಲ ನಾನು ಮಾಡಿರುವಂತಹ ಈ ಒಂದು ರೆಸಿಪಿ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.